Hi hello ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಎಲ್ಲರಿಗೂ ಗೊತ್ತಿದೆ, ನಾಳೆ ಬಂದು ಎರಡು ಸಾವಿರದ ಇಪ್ಪತ್ತಾರು ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಇವತ್ತಿನ ಲಾಸ್ಟ್ ಡೇ ಇಪ್ಪತ್ತೈದರದ್ದು. ಸೊ ಜನರ ಹತ್ರ ಮಾತಾಡೋಣ, ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು, ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವರ ಒಂದು Resolution ಏನಾಗಿದೆ ಅಂತೆಲ್ಲ ಕೇಳೋಣ. ಸೊ ಯಾರ್ಯಾರ ಅಭಿಪ್ರಾಯ ಹೇಗಾಗಿದೆ ಅಂತ ನೋಡೋಣ. ಅದ್ರೊಳಗೂ ಇವತ್ತು ಮಂಗಳವಾರ ಬೇರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಫುಲ್ ರಶ್ ಆಗಿದ್ದಾರೆ. ಸೊ ಮಾತಾಡೋಣ, ಯಾರ್ಯಾರ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಎರಡು ಸಾವಿರದ ಸಾವಿರದ ಇಪ್ಪತ್ತೈದು, ಅವ್ರ ಲೈಫಲ್ಲಿ ಒಳ್ಳೇದು ಕೊಟ್ಟಿದ್ಯಾ ಅಥವಾ ಕೆಟ್ಟದ್ದು ಕೊಟ್ಟಿದ್ಯಾ ಎಲ್ಲದನ್ನು ಕೇಳೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು, ಇನ್ನೇನು ಒಂದು ದಿನ ಇದೆ.
ಹೌದು ಹೌದು.
ಸೊ ನಿಮ್ಮ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ನಿಮ್ಗೆ ಹೇಗಿತ್ತು? ಅಂದರೆ ಖುಷಿ ನೆನಪಾ, ಕಹಿ ನೆನಪಾ, ಹೇಗೆ?
ಮೇಡಮ್, ನಾನು ಏನು ಹೇಳ್ಬೇಕಂದ್ರೆ ಇದು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಕಡೆ ಹಾಗೇನಿಲ್ಲ, ಎಲ್ಲ ಖುಷಿಯಿಂದನೇ ಹೋಗಿದೆ.
ಹಾಂ, ಎಲ್ಲ ಒಳ್ಳೇದೇ ಆಗಿದೆ ಅಂತ ಹೇಳಿ.
ಹೌದು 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 ಹೌದು.
ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಾದರೂ Resolution ಅಂತ ಉಂಟಾ?
Resolution ಏನು ನೋಡೋಣ ಮೇಡಮ್, ಮುಂದೆ
ಏನಾದರೂ ಮಾಡಬೇಕು, ಏನಾದರೂ ಡ್ರೀಮ್ ಅನ್ನೋದು?
ಮಾಡೋದಂತ ಇದೆ, ಆದರೆ ಸದ್ಯ ಹೇಳಕ್ಕೆ ಬರೋಂಗಿಲ್ಲಲ್ಲ, ಹೇಳಕ್ಕೆ ಬರೋಲ್ಲ.
ಹಾಂ, ಹೇಳಕ್ ಬರೋದಿಲ್ಲ. ಯಾವುದಾದ್ರೂ ಗೋ ವಿತ್ the flow ಅನ್ನೋ ಥರ ಹೆಂಗಾಗತ್ತೋ ಹಾಗಾಗಲಿ ಅಂತ ಹೇಳಿ.
ಹಾಂ ಹೌದು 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 ಹೌದು.
Sir, thank you sir, thank you sir.
Okay ma'am.
Hi, ನಮಸ್ತೆ, Malenadu Vlogger ಅಂತ ಹೇಳಿ. ನಿಮ್ಮ ಹೆಸರು?
ವಿಜಯ ಹೆಗಡೆ ಅಂತ.
ವಿಜಯ್ ಹೆಗಡೆ ಅಂತ ಹೇಳಿ. ಸರ್, ಇನ್ನು ನೋಡ್ತಾ ಇದ್ದೀರಾ ಎರಡು ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು, ಇನ್ನೇನು ಒಂದು ದಿನ ಇದೆ.
ಹ್ಞೂ ಹ್ಞೂ
ಸೊ ನಿಮ್ಮ ಜೀವನದೊಳಗೆ ಏನಾದರೂ ಒಂದು ಒಳ್ಳೆ ನೆನಪು ಅಥವಾ ಕಹಿ ನೆನಪು ಏನಾದರೂ ಆಗಿದೆಯಾ?
ಆಗಿದೆ ಜೀವನ. ಆದರೆ ಈ ವರ್ಷದ ಮಟ್ಟಿಗೆ ಅದು ನೆನಪು ಇಟ್ಕೊಂಡಂಗೆ ಆಗಿದೆ. ನಮ್ಮ ಬೆಳೆ ಎಲ್ಲ ಇದಾಗದೆ ಈಗ ಅಡಿಕೆ ಬೆಳೆಗಾರರು ಭಾಳ ಸೋತ್ಕೊಂಡಿದ್ದಾರೆ ಈಗ.
ಸೊ ಎರಡು ಸಾವಿರ ನಿಜ ಫುಲ್ ಕೊಳೆ ಬಂದು
ಹಾಂ, ಕೊಳೆ ಬಂದು ಮತ್ತು ಬೇರೆ ರೋಗ ಬಂದದೆ ಈಗ.
ಹಾಂ
ಅದರಲ್ಲೇ ಜೀವನ ಮಾಡೋರಿಗೆ ಭಾಳ ಕಷ್ಟ ಆಗ್ತದೆ ಮುಂದೆ.
ಕಷ್ಟ ಆಗ್ತದೆ.
ಈ
ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಕಹಿ ನೆನಪು ಅಂತ ಹೇಳಿದ್ರೆ
ಸಕಾಯಿ ನೆನಪು ಅದು ಹಾಗಾಗ್ತದೆ ಈಗ. ಈ ಸಾಲಗೆಲ್ಲ ಲೋನ್ ಇದ್ದವರಿಗೆಲ್ಲ ಭಾಳ ಕಷ್ಟ ಇದೆ ಮಾಡೋದು.
ಕಷ್ಟ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನಾದರೂ Resolution ಅಂತ ಉಂಟಾ?
ರೆಗ್ಯುಲೇಷನ್ ಅಂದರೆ ಏನು, ನಮ್ಮ ಬೆಳೆ ಮುನ್ನ ರಿಸಲ್ಟ್ ನೋಡ್ಬೇಕು ಇನ್ನದರ ಒಳ್ಳೆ ಆಯ್ತದೆ.
ಒಳ್ಳೇದಾಗ್ಲಿ ಅಂತ ಹೇಳೋದೊಂದೇ ನಿಮ್ಮದು
ಈ ಈ ಸರ್ಕಾರ ಅಂತೂ ಅದರಿಂದ ಏನು ತಗೊಳ್ಳಿಕ್ಕೂ ಆಗೋದಿಲ್ಲ ನಮ್ಮ ಹತ್ರ ಈಗ. ಸರ್ಕಾರ ಈಗ ಆಗದೆ ಈಗ ಬಾಯಲ್ಲಿ ಹೇಳ್ತಾರೆ ಅವರು ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೆ ಅಂತ ಹೇಳಿ.
ಪಂಚಾಯತಿ ನಮ್ಮ ಗ್ರಾಮೀಣ ಪಂಚಾಯತಿಯಲ್ಲಿ ಏನೂ ಸವಲತ್ತಿಲ್ಲ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲಂತೂ.
ಹ್ಞೂ,
ಅದೇ ಏನಾದ್ರು ಪ್ರಯೋಜನ ಪಡ್ಕೊತಿದ್ವಿ ನಾವು, ಹಾಂ, ಒಳ್ಳೆ ಆಗ್ತಿತ್ತು.
ಎಲ್ಲಾದರೂ ಒಳ್ಳೇದಾಗ್ತಿತ್ತು ಅಂತ,
ಈಗ ಅದು ಯಾವುದೂ ಸೌಲಭ್ಯ ನಮ್ಗೆ ಸಿಗೋದಿಲ್ಲ ಈಗ.
ಒಳ್ಳೇದಾಗ್ಬೋದು ಅಂತ ನಿಮ್ಮ ಒಂದು ಮುನ್ನುಡಿ.
ಹಾಂ, ಆಸೆ ಪಡಿಕೆ ನಾವು ಇರೋದು ಅಷ್ಟೇ.
ಎಸ್. ಇನ್ನು ಏನಾದರೂ ಸ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ರಿ, ಯಾವುದಾದ್ರೂ ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ಯಾವುದು ಸಿಹಿ ನೆನಪು ಅಂದರೆ ಏನು ಹೇಳುವುದು ಹೇಳಿ ಮರ್ಯಾರ,
ಯಾವುದೂ ಇಲ್ಲ ಅಂತ ಹೇಳಿ.
ಯಾವುದು ಇಲ್ಲ ಹೇಳುವುದೇ ನಾವು. ಆದರೆ ಹೇಳ್ಬೋದು ಈಗ ಅಡಿಕೆ ರೇಟ್ ಬಂದಿದೆ ಹೌದು, ಆದರೆ ಬೆಳೆ ಕಡಿಮೆ ಅಲ್ಲ ಈಗ.
ರೇಟ್ ರೈತರಿಗೆ ಮೇಯ್ನ್ ಆಗಿ ಅದೇ ಒಳ್ಳೇದು, ಅದೇ ಅಲ್ವಾ?
ಹಾಂ, ಅದೇ ಅದೇ ಒಳ್ಳೆಯದು ಹೌದು, ರೇಟ್ ಅದೇ. ಈ ಹೊರಗಡೆ ಕೇಳೋರಿಗೆ ಪೇಪರೆಲ್ಲ ಅನ್ನಿಸ್ತದೆ ಏನೋ ಐವತ್ತು ಸಾವಿರ ಇದು ಅಂತ, ಆದರೆ ಬೆಳೆನೇ ಕಡಿಮೆ ಆದಾಗ ನಮ್ಗೆ ಅದು ವರ್ಕೌಟ್ ಆಗೋದಿಲ್ಲ.
ಹಾಂ, ಆಗೋದಿಲ್ಲ, ಹೌದು.
ಹ್ಞೂ ಹಾಂ, thank.
Yes sir, thank you sir. ಇದು ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಸ್ವಲ್ಪ ಸಿಹಿ, ಸ್ವಲ್ಪ ಕಹಿ.
ಯಾವ್ದಾದ್ರು ಒಂದು ಸಿಹಿ ನೆನಪು, ಯಾವ್ದಾದ್ರು ಒಂದು ಕಹಿ ನೆನಪನ್ನ ಶೇರ್ ಮಾಡ್ಕೋಬೋದಾ?
ಸಿಹಿ ನೆನಪು ಅಂತಂದರೆ ಶಾಲೆಯಲ್ಲಿ ನಾವು ಟೀ ಸ್ಕೂಲ್ ಟೀಚರಲ್ಲ, ಶಾಲೆಯಲ್ಲಿ ಮಕ್ಳ ಜೊತೆ ಇರು ಬೆರೆಯುವಂಥ ಒಂದು ಸಿಹಿ ಮೆಮರಿ ಯಾವತ್ತೂ ಇರೋದೇ ಅದು.
ಹಾಂ, ಬೆರೆಯೋ ಅಂಥದ್ದೇ. ಹ್ಞೂ, ಯಾವಾಗಲೂ ಇರೋವಂಥದ್ದು.
ಹ್ಞೂ ಇರೋದು.
ಇನ್ನು ಕಹಿ ನೆನಪು ಯಾವತ್ತೂ ಮರಿಲಿಕ್ಕಾಗಲ್ಲ ಅಂತ ಹೇಳಿದ್ರೆ?
ಅಂಥ ನೆನಪು ಅಂತ ಮರೀಲಿಕ್ಕೆ ಆಗದೇ ಇದ್ದಂತಂತ ಜೀವನದಲ್ಲಿ ಇನ್ನೂ ತನಕ ಆಗಲಿಲ್ಲ, ಆಗೋದು ಬೇಡ.
ಆಗ್ಲಿಲ್ಲ, ಬೇಡ ಅಂತ ಹೇಳಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಚೆನ್ನಾಗೇ ಹೋಯ್ತು.
ಚೆನ್ನಾಗೇ ಇತ್ತು.
ಇನ್ನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನಾದ್ರು Resolution ಅಂತ ಇದೆಯಾ?
ಕಹಿ ನೆನಪು ಅಂದ್ರೆ ಒಂದು ಒಂದು ಆಯಿತು ಲೈಫಲ್ಲಿ. ತಂಗಿ ಸಿಸ್ಟರ್ ಒಬ್ಬರು, ತಂಗಿಯ ಗಂಡ ಒಬ್ರು ತೀರ್ಕೊಂಡ್ರು, ಅದೇ ಬೇಜಾರು. ಅದು ಕಹಿ ನೆನಪೇ.
ಲೈಫ್ ಹಂಗೆ ಅಲ್ಲ ಮ್ಯಾಮ್, ಲೈಕ್
ಅದೇ ಅದೇ ಸಾವು ಗೊತ್ತಾಗದೆ ಬಂದಿದ್ದು.
ಜೀವನನೇ ಹಾಗೆ, ಯಾವಾಗ ಹೆಂಗಿರ್ತೀವಿ ಏನು ಅಂತಾನೆ ಗೊತ್ತಿರಲ್ಲ ಮ್ಯಾಮ್.
ಅದೇ
ಇನ್ನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಿಮ್ದು ಏನಾದ್ರು Resolution ಅಂತ ಏನಾದ್ರು ಉಂಟಾ?
ಅವು Resolution ಅಂತ ಹಾಗೇನಿಲ್ಲ, ಒಂದು ಡ್ರೀಮ್ ಉಂಟು ಮನೆ ಕಟ್ಟೋದು, ಅದು ಸಕ್ಸಸ್ ಆದರೆ ಸಾಕು.
ವಾ, ಆಗ್ಲಿ ಅಂತ.
ನಿನ್ನೆ ಅಂತ.
ಅಯ್ಯಯ್ಯೋ ಅಲ್ಲ ನೋಡಿ, ಹಂಗಂದ್ರೆ ನನ್ನ ವಿಡಿಯೋಸ್ ಎಲ್ಲ ನೋಡ್ತೀರಾ ಅಂತ ಆಯಿತು ಸರ್.
ಹೌದು ಮೇಡಮ್, ನಾವು ನೋಡಿದೆ.
ಇನ್ನು ನೋಡ್ತಾ ಇದ್ದೀರಾ, ಇನ್ನೇನು ಒಂದಿನ ಇದೆ, ಎರಡ್ ಸಾವಿರದ ಇಪ್ಪತ್ತಾರು ಬರ್ತಾ ಇದೆ. ನಿಮ್ಮ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿತ್ತು?
ಎರಡು ಸಾವಿರದ ಇಪ್ಪತ್ತೈದು ಮೇಡಮ್ ಚೆನ್ನಾಗಿತ್ತು. ಇದೇ ಥರ ಇರಲಿ ಅಂತ ಕೇಳ್ಕೊಳ್ತೇವೆ. ಅಂದ್ಕೊಂಡಿದ್ದೆಲ್ಲ ಆಗಲಿ, ನಮಗಷ್ಟೇ ಅಲ್ಲ ಎಲ್ಲರಿಗೂ ಅಷ್ಟೇ. ಏನು ಅಂದ್ಕೊಳ್ಳಿ, ಏನು ಅಂದ್ಕೊಂಡಿರ್ತಾರ ಅದನ್ನು ಆಗಲಿ ಅಷ್ಟೇ ಕೇಳೋದು, ಅಷ್ಟೇ ಕೇಳ್ಕೊಳ್ಳೋದು ಒಂದೇ.
ಒಳ್ಳೇದಾಗಿ ಕೇಳ್ಕೊಳ್ಳೋದು ಅಂತ. ಇನ್ನು ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ? ಎರಡ್ ಸಾವಿರದ ಇಪ್ಪತ್ತೈದು ನೀವು ಚೆನ್ನಾಗಿದೆ ಅಂತ ಹೇಳಿದ್ರಿ, ಹಂಗಾಗಿ
ಚೆನ್ನಾಗಿದೆ ಮೇಡಮ್, ಸಿಹಿ ನೆನಪಂದ್ರೆ ಎಲ್ಲದೂ ಚೆನ್ನಾಗಿದೆ. ಆದರೆ ಸಡನ್ ನೆನಪಾಗ್ತಾ ಇಲ್ಲ, ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ.
ಎಲ್ಲದು ಬಿಸಿ ಸ್ಕೆಡ್ಯೂಲಲ್ಲಿ, ಅದಕ್ಕೆ ಅವ್ರು ಫುಲ್ ಉಸಿರಾಡ್ತಾ ಇದ್ದಾರೆ.
ಹೌದು ಮೇಡಮ್, ನ್ಯೂ ಇಯರ್ ಸೆಲೆಬ್ರೇಷನ್ನು ಇಬ್ಬನಿ ರೆಸಾರ್ಟಿಗೆ ಬನ್ನಿ, ಎಲ್ಲ ಸೆಲೆಬ್ರೇಷನ್ ಮಾಡಿ.
ಇಬ್ಬನಿ ರೆಸಾರ್ಟಿಗೆ ಬನ್ನಿ ನೋಡಿ, ಇದ್ರೊಳಗೆ ಪ್ರಮೋಷನ್ ಮಾಡ್ಕೋತಾ ಇದ್ದಾರೆ ಅವರದನ್ನ.
ಇಬ್ಬನಿ ರೆಸಾರ್ಟ್ ಇಸ್ಲೂರಲ್ಲಿ ಎಲ್ಲರೂ ಬನ್ನಿ, ಸೆಲೆಬ್ರೇಷನ್ ಮಾಡಿ. ಹಾಂ, ಬುಕಿಂಗ್ ಓಪನ್ ಆಗಿದೆ, ಬನ್ನಿ ಮೇಡಮ್, ಬನ್ನಿ ಬನ್ನಿ
ಎಸ್, ನಮ್ಗೆ ಏನಾದ್ರು ಫ್ರೀ ಉಂಟಾ? ನಾನು ಸುಮ್ಮನೆ ಹೇಳ್ಕೊಂಡು. ಎಸ್ ಸರ್, ಇನ್ನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನಾದ್ರು Resolution ಅಂತ ಉಂಟಾ?
ಬನ್ನಿ ಮೇಡಮ್, ಬನ್ನಿ.
ಏನಾದ್ರು ಮಾಡ್ಲೇಬೇಕು ಅಂತ
ಪ್ರತಿ ವರ್ಷ Resolution ಮಾಡ್ತಾ ಇರೋದು ಮೇಡಮ್, ಪ್ರತಿ ವರ್ಷ ಅದನ್ನು ಫಾಲೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ವರ್ಷ ಏನಾದ್ರು ಏನಾದ್ರು ಜಿಮ್ಮಿಗೆ ಹೋಗ್ಬೇಕಂತ ಇದೆ, ಅದನ್ನು
ಮಾಡ್ಬೇಕು, ಸಕ್ಸಸ್ಫುಲ್ ಜಿಮ್ಮಿಗೆ ಹೋಗ್ಬೇಕಂತ ಇದಾರಂತ ಮಾಡ್ಬೇಕು.
ಡೆಫಿನೆಟ್ಲಿ ಮಾಡ್ತೀನಿ ಮಾಡ್ತೀನಿ madam. Okay ಎಲ್ಲರಿಗೂ ಅಷ್ಟೇ ಹ್ಯಾಪಿ ನ್ಯೂ ಇಯರ್ ಅಡ್ವಾನ್ಸ್ ಆಗಿ.
Thank you so much sir,
ಮತ್ತು ನೀವೇನು ಅಂದ್ಕೊಂಡಿರ್ತೀರ ಅದು ಆಗಲಿ ಎಲ್ಲರಿಗೂ ಕೂಡ. Happy new year advance. Thank you, thank you, thank you, thank you.
thank you so much sir.
Manohar Naik ಹೇಳಿ ಬಂತು.
So ನಿಮ್ಮ ಲೈಫಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಏನು ಏನೇನು ಕೊಟ್ಟಿದೆ? ಒಳ್ಳೆ ನೆನಪ, ಸಿಹಿ ನೆನಪ, ಕಹಿ ನೆನಪ?
ಇಲ್ಲ, ಫಸ್ಟ್ ಅಂದರೆ ಏನಾಗಿದೆ, ನಾವೆಲ್ಲ ಬಿಸ್ನೆಸ್ ಮ್ಯಾನ್ ಆಗಿದ್ದಕ್ಕೆ ಏನಾಯ್ತು ಅಂದರೆ ಈ ಸಲ ಮಳೆ ಜಾಸ್ತಿ ಆಗಿರೋದ್ರಿಂದ ಬಿಸ್ನೆಸ್ ಎಲ್ಲ ಡೌನ್ ಆಗಿ ಭಾಳ ಒಂದು ಜೂ ಮೇದಿಂದ ಶುರುವಾಗಿದ್ದ ಮಳೆ ನವಂಬರ್ವರೆಗೆ ಮಳೆ ಬಂತು.
ಡೌನ್, ಹೌದು,
ಬಿಸ್ನೆಸ್ ಇಲ್ಲ, ಇದಿಲ್ಲ, ಏನಿಲ್ಲ. ಆದರೂ ಇಯರ್ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ. ಯಾವ್ದಾದ್ರು ಒಂದು ಒಳ್ಳೆ ನೆನಪನ್ನ ಶೇರ್ ಮಾಡ್ಕೋಬೋದಾ ನಮ್ಮ ಎದುರುಗಡೆ?
ಹೌದು, ಒಳ್ಳೆ ವಿಷಯ ಅಂತಂದರೆ ಈ ವರ್ಷ ನಾನು ಏನಾಯ್ತಂದರೆ ಒಂದು ಹಳೆ ಕಾರಿತ್ತು, ಒಂದು ಗ್ರ್ಯಾಂಡ್ ವಿಟಾರಾ ಕಾರು ಹೊಸದು ಖರೀದಿ ಮಾಡಿದೆ, ಹದಿನೈದುವರೆ ಲಕ್ಷ ಖರೀದಿ ಮಾಡಿ ಓನ್ ಕೈ ನೆನಪು ಅಂಥದ್ದೇನೂ ಇಲ್ಲ, ಎಲ್ಲ ಮಕ್ಕಳು ಎಜುಕೇಷನ್ ಮಾಡಿ ಒಳ್ಳೊಳ್ಳೆ ಇದರಲ್ಲಿ ಇದ್ದಿದ್ದಾರೆ.
ಹಾ, ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿ. ಏನಾದ್ರು ಕಹಿ ನೆನಪು? ಏನು ಇಲ್ಲ,
ತೊಂದರೆ ತೊಂದರೆ ಹೌದು.
ಒಳ್ಳೇದಾಗಿದೆ ಅಂತ ಹೇಳಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನಾದ್ರು Resolution ಅಂತ ಉಂಟಾ ಸರ್? ಏನಾದ್ರು ಮಾಡ್ಬೇಕು ಅಂತ ಏನಾದ್ರು ಉಂಟಾ ಸರ್?
ಎರಡು ಸಾವಿರದ ಇಪ್ಪತ್ತಾರಕ್ಕೆ ನನ್ನ ದೊಡ್ಡ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ, ಅವ್ನು ಮ್ಯಾರೇಜ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ.
ಹಾ,
ಅಪ್ ಟು ಮಾರು ಮೇದಲ್ಲಿ ಮಾಡ್ತೀವಿ.
ಸೊ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮಾಡಬೇಕು ಅಂತ ಹೇಳಿ. ಸೊ ಈಗ ಬನ್ನಿ ಅಂಗಡಿಯವ್ರ ಹತ್ರ ಮಾತಾಡೋಣ, ಅವ್ರಿಗೆಲ್ಲ ಹೇಗಿದೆ ವ್ಯಾಪಾರ, ಅವ್ರ ಲೈಫಲ್ಲಿ ಇಪ್ಪತ್ತಾರು ಇಪ್ಪತ್ತೈದು ಒಳ್ಳೆ ನೆನಪನ್ನು ಕೊಟ್ಟಿದ್ಯಾ ಇಲ್ವಾ ಅಂತ.
Hi sir, ನಮಸ್ತೆ. Malenadu Vlogger ಅಂತ ಹೇಳಿ ಯೂಟ್ಯೂಬ್ ಚಾನಲಿಂದ.
ಹಾಂ,
ಸೊ ಇಪ್ಪತ್ತೈದು ಮುಗಿತಾ ಬಂತು, ಇನ್ನೇನು ಒಂದು ದಿನ ಇದೆ.
ಹೌದು,
ಸೊ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಏನೇನು ಕಲಿಸಿದೆ? ಸೊ ಸಿಹಿ ನೆನಪು ಜಾಸ್ತಿ ಇದೆಯಾ, ಕಹಿ ನೆನಪು ಜಾಸ್ತಿ ಇದೆಯಾ?
ನಮ್ಮಲ್ಲಿ ಸಿಹಿ ನೆನಪು ಜಾಸ್ತಿ ಇದೆ, ಜಾಸ್ತಿ ಇದೆ.
ಜಾಸ್ತಿ ಇದೆ ಅಂತ ಹೇಳಿ
ಈಗ ಮುಂದೆ ನೋಡ್ಬೇಕು, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಹಿ ನೆನಪು ಬರ್ತದೆ, ಸಿಹಿ ನೆನಪು ಬರ್ತದೆ ನೋಡಬೇಕು.
ಬರುತ್ತಾ ಅಂತ ಹೇಳಿ.
ಹಾಂ,
ಏನಾದ್ರು Resolution ಅಂತ ಉಂಟಾ? ಏನಾದರೂ ಮಾಡಬೇಕು ಅಂತ ಏನಾದರೂ ಉಂಟಾ?
ಹಾಗೇನಿಲ್ಲ, ನಮ್ಮದಲ್ಲಿ ಈಗ ಜಾತ್ರೆ ಬಂತಲ್ಲ, ಈಗ ಅಂಗಡಿ ಎಲ್ಲ ತೆಗೆಯೋದೆ ಈಗ. ಹೌದು, ಹೊಸ ಸುದ್ದಿ ಅಂದ್ರೆ ಅದೇ ಈಗ.
ಅದೇ ಬೇಜಾರಿನ ಸುದ್ದಿ, ಅದೇ ಖುಷಿ ಸುದ್ದಿ.
ಇಲ್ಲ, ಖುಷಿ ಸುದ್ದಿನೇ ಅದು.
ಖುಷಿ ಸುದ್ದಿನೇ, ವ್ಯಾಪಾರ ಏನ್ ಬೇಕಾದ್ರೂ ಆಗ್ಲಿ ನಮ್ಮೂರ್ ಜಾತ್ರೆ ನಡೀತಾ ಇದೆ ಅಂತ ಹೇಳಿ ಖುಷಿನ ಅಲ್ವಾ?
ಆಗಲಿ, ಖುಷಿ ಜಾತ್ರೆ, ನಮ್ಮೂರು ಜಾತ್ರೆ ನಡೀತಾ ಉಂಟು, ಖುಷಿನೇ. ಹೌದು ಹೌದು ಹೌದು.
ಖುಷಿ ಆಯ್ತು ಸರ್ ನೀವು ಈ ಮಾತು ಹೇಳಿದ್ದಕ್ಕೆ. ಹಾಗಾದ್ರೆ ಎಲ್ಲರಿಗೂ ಒಂದ್ ಮಾತು ಕರೆದ್ಬಿಡಿ, ಸೊ ಈ ವರ್ಷದ ಜಾತ್ರೆಗೆ ಬಂದ್ಬಿಡಿ ಅಂತ.
ಎಲ್ಲರೂ ಜಾತ್ರೆಗೆ ನಮ್ಮ ಸಿರ್ಸಿದ್ದು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಶುರುವಾಗ್ತದೆ, ಎಲ್ಲರೂ ಬರಬೇಕು.
Yes sir, thank you so much sir. ನಿಮಗೆ ಅಡ್ಡಿಲ್ಲ ಅಂತ ಹೇಳಿ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು ಸರ್, ಇನ್ನೇನು ಒಂದ್ ದಿನ ಇದೆ.
ಮುಗೀತು. ಹೌದು,
ಸೊ ನಿಮ್ಮ ಲೈಫಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಒಳ್ಳೆ ನೆನಪನ್ನು ಕೊಟ್ಟಿದ್ಯಾ?
ಒಳ್ಳೆ ರೀತಿಯಿಂದನೂ ಹೋಯ್ತು. ಹೌದು, ಒಳ್ಳೆ, ಹೌದು.
ಒಳ್ಳೆ ರೀತಿಯಿಂದಾನೇ ಹೋಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಏನಾದರೂ ಮಾಡ್ಬೇಕಂತ ಇದ್ದೀರಾ? ಸೊ ಏನ್ ಹಾ ಅದ್ರೊಳಗೆ ಏನಾದರೂ ಅನ್ಕೊಂಡಿರುವಂಥದ್ದು
ಮಾಡ್ಬೇಕನ್ನೋದು ಭಾಳ ಇದೆ. ಇಪ್ಪತ್ತಾರಲ್ಲಿ ಅನ್ಕೊಂಡ್ರಂಥದ್ದು ಭಾಳ ಇದೆ, ನೋಡ್ಬೇಕದು. ಹಾಂ,
ನೋಡಬೇಕು ಅಂತ ಹೇಳಿ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ಸಿಹಿ ನೆನಪು ನನಗೆ ನಮ್ಮ ಮೊಮ್ಮಗ ಹುಟ್ಟಿದ್ದಾನೆ ನನಗೆ, ಅದೇ ದೊಡ್ಡ ಸಿಹಿ
ವಾವ್, ಕಂಗ್ರಾಟ್ಸ್ ಸರ್, ಅದೇ ದೊಡ್ಡ ಸಿಹಿ ನೆನಪು ಅಂತ ಹೇಳಿ.
ದೊಡ್ಡ ಸಿಹಿ ನೆನಪು. ಹೌದು.
Yes sir, thank you so much sir, thank you. Hi sir. So ನೋಡಿದರೆ ಕೇಳಿಸ್ಕೊಂಡ್ರೆ ಕ್ವಶನ್ ಎಲ್ಲ, ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು?
ಚಲೋ ಚಲೋ ಹೋಗೈತೆ. ಹಾಂ, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಚಲೋ ಹೋಗಿದೆ. ಹಾಂ
ನಾವಂತೂ ಇಸ್ವಿ ನಂಬರಿಗೆ ವಿಶ್ವಾಸ ಇಡೋರಲ್ಲ.
ಹಾಂ
ಹಾಂ, ಲೈಫ್ ಅಂದರೆ ಒಂದು ದಿವಸ ಹೋಗ್ತೈತೆ, ಒಂದು ದಿವಸ ಬರ್ತೈತೆ. Number not is impossible.
ಹೌದು, ಕರೆಕ್ಟ್ ಕರೆಕ್ಟ್.
ಹೌದಾ? ನಮ್ಮ ಜೀವನದ ಒಂದು ವರ್ಷ ನಮ್ದು ಕಳೀತಲ್ಲ ಅಂತೇಳಿ ನಮ್ಗೆ ಅದು ಚಿಂತೆ.
ಚಿಂತ ಹೌದು, ಒಂದು ವರ್ಷ ಏಜ್ ಆಗ್ಬಿಡ್ತಾ ಎಲ್ಲ ಹೇಳಿ.
ಒಂದು ವರ್ಷ ಹೆಚ್ಚಾಯ್ತಲ್ಲ ಹೋಯಿತು ಅಂತೇಳಿ, ಹೆಚ್ಚಾಗಲಿಲ್ಲ, ಕಮ್ಮಿ ಆಯಿತು ನಮ್ಮ ಲೈಫಲ್ಲಿ ಆ ಲೆಕ್ಕದ.
ಹೌದು, ಹ್ಮ್
ಇನ್ನು ಮುಂದೆ ಬರುವ ವರ್ಷ ದೇವರೆಲ್ಲದಕ್ಕೆ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ನಾವು ಬಯಸ್ತೇವೆ.
ಬಯಸ್ತೀರಾ ಅಂದ್ರೆ ಏನಾದ್ರು ಮಾಡ್ಬೇಕಂತ ಇದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಏನಾದ್ರು Resolution ಅಂತ
ಮನೆ ಮಾಡ್ಬೇಕಂತೇಳಿ ಇದೆ, ದೇವ್ರ ದಯದಿಂದ ನೋಡಬೇಕು.
ಮನೆ ಮಾಡ್ಬೇಕು ಅಂತ ಹೇಳಿ.
ಆದರೆ ಹಾಂ ಇಪ್ಪತ್ತು ರೂಪಾಯಿ ಒಳ್ಳೇದಾಗಲಿ ಅಂತೇಳಿ ಬಯಸ್ತೇವೆ ಅಷ್ಟೇ.
ಸೊ ಆದಷ್ಟು ಬೇಗ ಆಗ್ಲಿ ಸರ್, ಬಯಸ್ತೀರಾ? Yes sir, thank you so much.
ದೇವ್ರು ಒಳ್ಳೇದೇ ಮಾಡ್ತಾನೆ.
Yes uncle, ಅದು ನಿಮ್ಮ ಹೆಸರು?
ಭಾರತಿ. ಹಾಂ.
ಭಾರತಿ ಅಂತ ಹೇಳಿ. ಸೊ ಇವಾಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇನ್ನೇನು ಒಂದು ದಿನ ಇದೆ, ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗೆ ಹೋಗಿತ್ತು? ಆಗಿರ್ಲಿಲ್ವಾ?
ಅಯ್ಯ, ಅಷ್ಟು ಚೆನ್ನಾಗಿರ್ಲಿಲ್ಲ.
ಅಷ್ಟು ಚೆನ್ನಾಗಿರ್ಲಿಲ್ಲ ಅಂತ ಯಾವ್ದಾದ್ರು ಒಂದು ಕಹಿ ನೆನಪು ಹಾಗಾದ್ರೆ ಶೇರ್ ಮಾಡ್ಕೋಬಹುದಾ?
ಅದೇ ನಮ್ಮ ಮನೆಯವರಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ಈಗ ಮೊನ್ನೆ ಅಷ್ಟೇ ಆಪರೇಷನ್ ಆಯಿತು, ಹರ್ನಿಯಾದ ಆಪರೇಷನ್ ಎಲ್ಲ ಆಯಿತು.
ಹಾಂ, ಸೊ ಅಂದರೆ ಅಷ್ಟು ಕಷ್ಟಪಟ್ಟು ಹೋಗಿತ್ತು, ಅಷ್ಟು ಚಲೋ ಆಗಿರಲಿಲ್ಲ ಅಂತ.
ಹಾಂ ಹೌದು, ಹಾಂ ಹೌದು.
ಇನ್ನು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಏನಾದರೂ Resolution ಏನಾದರೂ ಅಂದ್ಕೊಂಡಿದ್ದೀರಾ? ಏನಾದರೂ ಮಾಡಬೇಕು, ಒಳ್ಳೇದಾಗಬೇಕು, ಏನಾದರೂ ಆಗಬೇಕು,
ಹಾಂ, ಮಗಳಿಗೊಂದು ಜಾಬಿಂದು ಮಾಡ್ತಾ ಇದ್ದೇವೆ.
ಸೊ ಜಾಬಿಂದ ಆಗಲಿ ಅಂತ ಕೇಳ್ಕೊಳ್ತಿದ್ದೀರಾ?
ಹಾಂ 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 ಹಾಂ.
ಹಾಗಾದರೆ all the best ma'am. So ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. Thank you ma'am ಅಂತ ಹೇಳಿ ಯೂಟ್ಯೂಬ್ ಚಾನಲಿಂದ.
Okay, thanks.
ಸೊ ನಿಮ್ಮ ಹೆಸರು?
ಆನಂದ.
ಆನಂದ್ ಅಂತ ಹೇಳಿ. ಸೊ ಆನಂದವಾಗಿ ಫುಲ್ ನಗ್ತಾ ಇದ್ದೀರಾ ಖುಷಿಯಾಗಿ ಅಲ್ವಾ ಸರ್? ಇನ್ನು ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಂತೂ ಇನ್ನು ಒಂದೇ ದಿನ ಇದೆ. ಸೊ ನಿಮ್ಮ ಲೈಫಲ್ಲಿ ಹೇಗಿತ್ತು ಸರ್ ಎರಡು ಸಾವಿರದ ಇಪ್ಪತ್ತೈದು?
ಚೆನ್ನಾಗಿತ್ತು ಮೇಡಮ್, ಒಳ್ಳೇದಾಯ್ತು.
ಚೆನ್ನಾಗಿತ್ತು, ಒಳ್ಳೇದಾಗಿ ಆಗಿತ್ತು ಅಂತ ಹೇಳಿ. ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ಸದ್ಯ ಮನೆ ಕಟ್ಟಿದ್ದೆ ಸಿಹಿ ನೆನಪು ಅಂದ್ರೆ ಈಗ.
Wow, congrats sir. ಮನೆ ಹೆಸರು?
ಎಲ್ಲಮ್ಮ ದೇವಿ ನಿಲಯ ಅಂತ.
ಎಲ್ಲಮ್ಮ ಅಮ್ಮನವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಾದರೂ Resolution ಏನಾದರೂ ಮಾಡ್ಬೇಕಂತ ಇದ್ದೀರಾ?
ಇನ್ನು ನೋಡ್ಬೇಕು, ಭಗವಂತ ಏನ್ ತೋರಿಸ್ತಾನ ಅದೇ ಹಂಗ ಹೋಗೋದು.
ಏನು ಹಾಗೆ ಹೋಗೋದು ಅಂತ. ಇನ್ನು ಇದಿಷ್ಟ ಆಗಲೇ, ಸೊ ನೀವು ಈಗ ವ್ಯಾಪಾರದ ಅಂಗಡಿ, ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದೀರಾ. ಸೊ ಹೇಗೆ ನಡೀತಾ ಇದೆ ಸರ್ ವ್ಯಾಪಾರ ಅಂತ ಹೇಳಿ?
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್, ಒಳ್ಳೇದಾಗ್ತಾ ಇದೆ.
ಒಳ್ಳೇದಾಗ್ತಾ ಇದೆಯಾ? So sir thank you.
okay.
ನಾವು ನೋಡ್ತಾ ಇದ್ದೀರಾ, ಸೊ ಕೆಲವೊಂದು ಕಡೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಲೈಫಲ್ಲಿ ಇನ್ನೊಂದಿಷ್ಟು ಜನದ ಹತ್ರ ಮಾತಾಡೋಣ, ಅವ್ರ ಲೈಫಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಘಟನೆ, ಒಂದು ಒಳ್ಳೆ ಸಿಹಿ ನೆನಪು ಅಥವಾ ಯಾವ್ದಾದ್ರು ಒಂದು ಕಹಿ ನೆನಪನ್ನ ಕೇಳೋಣ. ಸೊ ಹೇಗಿತ್ತು ಅವ್ರ ಲೈಫ್ ಅಂತ ತಿಳ್ಕೊಳ್ಳೋಣ. ಜಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು ಅಂತ ನಿಮ್ಮ ಲೈಫಲ್ಲಿ? ನಿಮ್ಮ ಹೆಸರು?
ನನ್ನ ಮೊಹಮ್ಮದ್ ಅಫ್ರೀದ್.
ಮೊಹಮ್ಮದ್ ಅಂತ ಹೇಳಿ. ಸರ್, ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು, ಒಂದೇ ಒಂದು ದಿನ ಇದೆ. ಸೊ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು?
ಹೌದು ಮೇಡಮ್. ಅಡ್ಡಿಲ್ಲ, ಮೋಸ್ಟ್ಲಿ ಒಳ್ಳೆ ಇತ್ತು ಮೇಡಮ್.
ಎಲ್ಲ ಒಳ್ಳೇದಾಗಿತ್ತು ಅಂತ ಹೇಳ್ತೀರಾ?
ಒಳ್ಳೆಯದಾಗಿತ್ತು.
ಒಳ್ಳೇದಾಗಿತ್ತು. ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ ಎರಡು ಸಾವಿರದ ಇಪ್ಪತ್ತೈದನ್ನ?
ಯಾವುದು ಅದು ಎಂತ ಇಲ್ಲ, ಬರೀ ಇದೆ ಡೈಲಿ ವರ್ಕ್ ಮಾಡೋದು,
ಅಂದ್ರೆ ನೀವು ಕೆಲಸದಲ್ಲೇ ಖುಷಿನ ನೋಡ್ತಾ ಇದ್ದೀರಾ ಅಂತ ಹೇಳಿ
ಅದೇ ನೋಡೋದು, ಬೇರೆ ಎಂತ ಇರ್ತದೆ ಮೇಡಮ್, ಎಲ್ಲ ವರ್ಕಲ್ಲಿ ನೋಡೋದು.
ನೋಡೋದು ಅಂತ ಹೇಳಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಾದರೂ Resolution, ಏನಾದರೂ ಪ್ಲ್ಯಾನ್ಸ್ ಅಂತ ಏನಾದರೂ ಉಂಟಾ?
ಎರಡು ಸಾವಿರದ ಇಪ್ಪತ್ತಾರಿಗೆ ನೆಕ್ಸ್ಟ್ ಮ್ಯಾರೇಜ್ ಆಗೋದು ಪ್ಲ್ಯಾನ್ ಉಂಟು ಮೇಡಮ್.
ಇಪ್ಪತ್ತೈದು ಅಂದರೆ ನಮಗೆ ಈ ಗೌರ್ಮೆಂಟ್ ವ್ಯಾಪಾರ ನಮಗೇನು ಏನು ಇದು ಲಾಸೇ, ಫುಲ್ ಲಾಸೇ, ಫುಲ್ಲು ಲಾಸೇ ಅಪ್ಪ.
ಲಾಸ್ ಆಯಿತು ಅಂತ ಹೇಳಿ,
ಈಗ ನೋಡಿರಿ ದಂಧೆ ಇಲ್ಲ ಏನಿಲ್ಲ, ಫುಲ್ ಲಾಸೇ.
ಅಂದರೆ ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಹೇಳಿ,
ಅಷ್ಟೇನು ಚಲೋ ಏನು ಸರಿಯೇ ಇಲ್ಲ.
ಚೆನ್ನಾಗೇ ಇಲ್ಲ ಅಂತ ಹೇಳಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಏನಾದರೂ ಏನಾದರೂ ಅನ್ಕೊಂಡಿದ್ದೀರಾ ಆಗ ಮಾಡಬೇಕು ಅಂತ ಮಾಡಿದ್ದೀರಾ?
ನೋಡ್ಬೇಕು ಇನ್ನೆ ಆಗ್ಬೋದು ಅಂತ. ಹಾಂ, ಆಗ್ಬೋದು ಅಂತ ಮಾಡಿದ್ನಪ್ಪ ನಾನು.
ಸೊ ಯಾವ್ದಾದ್ರು ಒಂದು ಈ ಕಹಿ ನೆನಪು ಅಂತ ಹೇಳಿದ್ರೆ ಯಾವ್ದಾದ್ರು ಕಹಿ ನೆನಪನ್ನ ನಮ್ಮ ಎದುರುಗಡೆ ಶೇರ್ ಮಾಡ್ಕೋಬೋದಾ? ಯಾವ್ದಾದ್ರು ಎರಡು ಸಾವಿರದ
ಏನಪ್ಪ ಅಂದರೆ ಇದೇ ಬಸ್ ಬಸ್ಸಿಂದ ಗಿಸ್ಸಿಂದ ಬಸ್ಸಿಂದ ಫ್ರೀ ಬಿಟ್ಟು ನಾವೆಲ್ಲ ಟಿಕೆಟಿಗೆ ದುಡ್ಡು ಕೊಟ್ಟು ಹೋಗ್ಬೇಕು. ಅದೇ ಕೈ ನೆನಪಂದ್ರೆ ನಾವೆಲ್ಲ ಹೋಗೋಂಗಿಲ್ಲ, ಹೋದ್ರೆ ನಾವು ದುಡ್ಡು ಕೊಟ್ಟು ಹೋಗೋರು ನಿಂತು ಹೋಗ್ಬೇಕು ನಾವು, ಅವ್ರು ಕುಂತು ಹೋಗ್ತಾರೆ ಅಷ್ಟೇ.
ನಿಂತ್ಕೊಂಡು ಅದ್ರೊಳಗೆ ಅಂದ್ರೆ ಕಷ್ಟ, ಒಂದು ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕೂ ಜಾಗ ಇರಲ್ಲ ಅಂತ ಹೇಳಿ.
ಜಾಗ ಅದೇ ಅದೇ ಅಷ್ಟೇ.
Thank you sir. ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು ಮ್ಯಾಮ್?
ನಮ್ಮ ಲೈಫಲ್ಲಿ ಒಳ್ಳೆ ಇತ್ತು, ತುಂಬ ಒಳ್ಳೆ ಇತ್ತು.
ಒಳ್ಳೆ ಆಯಿತು ಅಂತ ಹೇಳಿ, ಚೆನ್ನಾಗಾಯಿತು.
ಹಾಂ,
ಸೊ ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ಮಗನ ಮದುವೆ ಇತ್ತು, ಹುಡುಗಿ ಸಿಕ್ತು,
ವಾವ್, ಮಗನ ಮದುವೆ ನೋಡಿ ಸಿಕ್ಕಿದ್ರು. ಸೊ ಮದುವೆ ಒಳ್ಳೆ ರೀತಿಲಿ ಆಯಿತು, ಅದೇ ಒಂದು ನೆನಪು ಅಲ್ವಾ?
ಹಾಂ, ಒಳ್ಳೆ ರೀತಿಯಲ್ಲಿ ಆಯಿತು. ಹೌದು ಹೌದು, ತುಂಬ ಒಳ್ಳೆಯದು.
ಇನ್ನೇನಾದರೂ ಎರಡು ಸಾವಿರದ ಇಪ್ಪತ್ತಾರಕ್ಕೆ Resolution ಏನಾದರೂ ಮಾಡಬೇಕು, ಏನಾದರೂ ಆಗ್ಬೇಕಂತ ಉಂಟಾ ಮ್ಯಾಮ್?
ಪ್ರವಾಸ ಎಲ್ಲ ಇದೆ.
ಹಾಂ,
ನಂತರ ಮಗನಿಗೊಂದು ಹುಡುಗರಾಗಬೇಕು, ಮಗ ಮೊಮ್ಮಗ.
ಸೊ ಮಗು ಆಗಲಿ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಕೇಳ್ಕೊಳ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ ಅಂತ ಹೇಳಿ.
ಹಾಂ, ಅದಕ್ಕೆ ಅದಕ್ಕೆ ಕಾಯ್ತಾ ಇದ್ದೇವೆ.
Yes ma'am, thank. Hi, ನಿಮ್ಮ ಹೆಸರು?
ಪ್ರಜ್ವಲ್. ಹೌದು.
ಸೊ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು?
ಇತ್ತು ಆರಾಮಾಗಿ. ಇತ್ತು, ಅಡ್ಡಿಲ್ಲ.
ಚೆನ್ನಾಗಿತ್ತು ಅಂತ ಹೇಳಿ. ಚೆನ್ನಾಗಿತ್ತು.
ಹೌದು.
ಯಾವ್ದಾದ್ರು ಒಂದು ಒಳ್ಳೆ ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ಏನಿಲ್ಲ, ಕೈ ನೆನಪದೆ ಹುಡುಗಿ ಬಿಟ್ಟೋಯ್ತು, ಮತ್ತೇನಿಲ್ಲ.
ನೋಡಿ, ಈ ಹುಡುಗಿ ಬಿಟ್ಟೋದ್ರು ಅನ್ನೋದೇ ಕಹಿ ನೆನಪು.
ಅದೇ, ಮತ್ತೇನಿಲ್ಲ.
ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನಾದ್ರು Resolution?
ಏನಿಲ್ಲ, ಹೊಸದು ಹುಡುಕ್ಬೇಕಷ್ಟೇ.
ಇದನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ಫ್ರೆಂಡ್ಸ್.
ಮತ್ತೇನಿಲ್ಲ ಈಗ ಸದ್ಯ.
ಏನೂ ಇಲ್ಲ ಅಂತ ಹೇಳಿ.
ಮತ್ತೇನಿಲ್ಲ.
ಎಸ್, ಎಲ್ಲರಿಗೂ ವಿಶ್. ಈಗೇನಾದರೂ ಮನೆ ಕಟ್ಟಿಸ್ಬೇಕು, ಮದುವೆ ಆಗಬೇಕು, ಈ ಥರದ್ದು ಏನಾದರೂ Resolution ಇದೆಯಾ? ಮತ್ತು ನಿಮ್ಮದು ಇರಬೇಕು.
ಮನೆ ಒಂದು ಕಟ್ಸ್ಬೇಕಂತ ಇದ್ದೀನಿ.
ಸೊ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳ ಇಪ್ಪತ್ತಾರಕ್ಕೆ ಕಟ್ಟಿಸ್ಬೇಕು ಅಂತ.
ಇಪ್ಪತ್ತಾರಕ್ಕೆ.
ನಮ್ಮನೆಲ್ಲ ಮನೆ ಹೋಗ್ಲಿಕ್ಕೆ ಕರೆದ್ಬಿಡಿ ಆಯ್ತಾ?
ಬರ್ತೆ, ಕರಿತೆ, ಬರ್ಬೇಕು.
ಪಕ್ಕ. Thank. ಚೆನ್ನಾಗಿತ್ತು ಅಲ್ವಾ ನೋಡಿದ್ರ? ಸೊ ಮನೆ ಕಟ್ಸೋದು ಆಸೆ ಇರ್ಬೋದು, ಜೊತೆಗೆ ಅವ್ರ ಹುಡುಗಿ ನೋಡ್ಕೊಂತಾರಂತೆ ನೋಡಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮುಗಿಲಿಕ್ಕೆ ಒಂದೇ ಒಂದು ದಿನ ಇದೆ.
ಹೌದು,
ಸೊ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು ಸರ್?
ಅದೆಲ್ಲ ಕಡಿಮೆ ಹೆಚ್ಚು ಕಡಿಮೆ ನಡಿ ನಡೀತಾ ಇತ್ತು.
ನಡೀತಾ ಇರುತ್ತೆ ಅಂತ, ಲೈಫಲ್ಲಿ ಏರುಪೇರು ಅನ್ನೋದು ಇದ್ದೇ ಇರ್ತದೆ ಅಂತ. ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ಶೇರ್ ಮಾಡ್ಕೋಬೋದಾ?
ಯಾವುದು
ಈ ಸಿಹಿ ನೆನಪನ್ನ ಯಾವ್ದಾದ್ರು ಒಂದು ಒಳ್ಳೆ ನೆನಪನ್ನ.
ಒಳ್ಳೇದು ಅಷ್ಟು ನೆನಪಿಲ್ಲ.
ಅಷ್ಟು ನೆನಪಿಲ್ಲ ಅಂತ ಹೇಳಿ.
ಎಲ್ಲ ಇದೇ ಆಯ್ತು, ಲೈಫ್ ಆಯಿತು, ಒಳ್ಳೆ ಆಯಿತು, ಒಳ್ಳೆ.
ಆಯ್ತು, ಹೆಂಗೋ ಹೋಗ್ತಾ ಹೋಯ್ತು ಅಂತ ಹೇಳಿ.
ಹೌದು ಹೌದು.
ಯಾರು ಕಹಿ ನೆನಪಾದ್ರೂ ನೆನಪುಂಟಾ ಈ ವರ್ಷದ ಕಹಿ ನೆನಪು?
ಅಂದರೆ
ಆ, ಕೆಟ್ಟದ್ದು ಯಾವ್ದಾದ್ರು ಒಂದು ನೆನಪು?
ಕೆಟ್ಟದಂಥದ್ದೇನಾಗಿಲ್ಲ, ಆಗಿಲ್ಲ ಅಂಥದ್ದೇನ.
ಎಂಥದ್ದು ಆಗಿಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲೇ ಆಗಿದೆ ಅಂತ ಹೇಳಿ.
ಒಳ್ಳೇದು ಒಳ್ಳೆ
ಇನ್ನು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಏನಾದರೂ Resolution ಅಂತ ಉಂಟಾ ಸರ್?
ನೋಡಬೇಕು ಏನಂತ ನೋಡ್ಬೇಕು, ಮುಂದೆ ಲೈಫ್ ಹೇಗೆ ಬರ್ತದೆ ಅಂತ ನೋಡಬೇಕು.
ಹೆಂಗೆ ಬರುತ್ತೆ ಅಂತಲೇ ಅಕ್ಸೆಪ್ಟ್ ಮಾಡ್ತಾ ಹೋಗ್ಬೇಕು ಅಂತ ಹೇಳಿ.
ಭಾಳ ಚಲೋ ಇತ್ತು.
ಚೆನ್ನಾಗಿತ್ತು. ಯಾವ್ದಾದ್ರು ಒಂದು ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ?
ನನ್ನ ನೆನ್ಪು ಅಂದ್ರೆ ಒಂದು ಕನಸು ಕಂಡಿದ್ದೆ.
ಒಂದೊಳ್ಳೆ ನೆನಪು. ಹಾಂ ಹಾಂ, ಅದಾಯ್ತಾ?
ನಾನು ಒಂದು ಕನಸು ಕಂಡಿದ್ದೆ. ಅದು ಹಾಂ
ಎಂತ ಕನ್ಸದು?
ಕಾರ್ ತೊಗೊಂಡು.
ಕಾರ್ ತಗೋಬೇಕಂತ ಆಯಿತು ಅಂತ ಹೇಳಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಾದರೂ Resolution ಅಂತ ಉಂಟಾ? ಏನಾದರೂ ಮಾಡಬೇಕು ಏನಾದ್ರು ಎಂತ ಇದೆ?
ಉಂಟು ಉಂಟು. ಮತ್ತೊಂದು ಬೈಕ್ ತೊಗೋಬೇಕಂತ ಉಂಟು.
ಬೈಕ್ ತಗೋಬೇಕಂತ ಇದೆ. ಹಾಗಾದರೆ ಬೈಕ್ ತಗೊಳ್ಳಿ, ಆಲ್ the best.
ಇಪ್ಪತ್ತೈದು ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಸೊ ಯಾವುದಾದ್ರು ಒಂದು ಒಳ್ಳೆ ಸಿಹಿ ನೆನಪನ್ನ ಶೇರ್ ಮಾಡ್ಕೋಬೋದಾ?
ಚೆನ್ನಾಗಿದೆ. ಒಳ್ಳೆಯ ಸಿಹಿ ನೆನಪು ಅಂದರೆ ನಾನು ಮಣಪ್ಪುರಮಲ್ಲಿ ಬಿ ಎಮ್ ಆಗಿ ಪ್ರಮೋಟ್ ಆಗಿದ್ದು ಇದೇ ವರ್ಷ.
Promote, yes, congrats. So B M ಆಗಿರೋದಕ್ಕೆ congrats. Next ಏನಾದರೂ ಪ್ರಮೋಷನ್?
ನೆಕ್ಸ್ಟ್ ಪ್ರಮೋಷನ್ ಇದೆ, ನೋಡಬೇಕು. ಹಾರ್ಡ್ ವರ್ಕ್ ಹಾಕಿದ ಮೇಲೇ ಎಲ್ಲ ಎಲ್ಲ.
ಎಲ್ಲ ಸಕ್ಸಸ್ ಸಿಗೋದು ನಮ್ಮ ಪರಿಶ್ರಮ ಇದ್ದಾಗ ಮಾತ್ರ ಅಂತ ಹೇಳಿ ಅಲ್ವಾ?
ಹೌದು ಮೇಡಮ್, ಹೌದು.
ಇನ್ನು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಏನಾದರೂ Resolution ಏನಾದರೂ ಮಾಡಬೇಕು ಅಂತ ಉಂಟಾ?
ಇದೇ ಮೇಡಮ್, ಮನೆ ಕಟ್ಟಬೇಕಂತಿದೆ. ಮಿಡ್ಲ್ ಕ್ಲಾಸ್ ಹುಡುಗರಿಗೆ ಅದೇ ಒಂದು ದೊಡ್ಡ ಆಸೆ.
ಅಲ್ವಾ? ಕನಸು, ಕನಸಿನ ಮನೆ ಅಲ್ವಾ ಸರ್?
ಹೌದು ಮೇಡಮ್.
ಸೊ ಆದಷ್ಟು ಬೇಗ ನೀವು ಮನೆ ಕಟ್ಟಿಸ್ಲಿ ಅಂತ ಕೇಳ್ಕೊಳ್ಳಿ.
ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದು.
ಯಾವ್ದಾದ್ರು ಒಂದು ಒಳ್ಳೆ ನೆನಪನ್ನ ಶೇರ್ ಮಾಡ್ಕೋಬೋದಾ?
ಆ್ಯಕ್ಚುಲಿ ಕೂರ್ಗಿಗೆ ಹೋಗಿದ್ವಿ, ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ.
ಹಾಂ ಹಾಂ, ಪುಣೆಯಲ್ಲಿ, ಓಕೆ.
ನಾನಿರೋದು ಆ್ಯಕ್ಚುಲಿ ಪುಣೆ, ಮಹಾರಾಷ್ಟ್ರ. ಹಾಂ, ಅಲ್ಲಿಂದ ಅಂದರೆ ಎಲ್ಲರೂ ಗೆಟ್ ಟುಗೆದರ್ ಆಗಿ ನಾಲ್ಕು ಜನ ಹೋಗಿದ್ವಿ. ಅದೇ that is ಹಾಂ, ಹೌದು.
ಹೋಗಿದ್ದೆ ಒಂದು ಸಿಹಿ ನೆನಪು ಅಂತ ಹೇಳಿ. ಇನ್ನೇನಾದರೂ ಒಂದು ಕಹಿ ನೆನಪು ನಿಮ್ಮ ಲೈಫಲ್ಲಿ ಇದು ಆಗಬಾರ್ದಾಗಿತ್ತು ಈ ವರ್ಷ ಅಂತ ಯಾವ್ದಾದ್ರು ಉಂಟಾ?
ಕಂಪ್ನಿ ಸ್ವಿಚ್ ಅನ್ಬೋದು.
ಸೊ ಒಳ್ಳೆ ಕೊಲೀಗು ಎಲ್ಲರನ್ನೂ ಮಿಸ್ ಮಾಡ್ಕೋತಾ ಇದ್ರ ಹಾಗಿದ್ರೆ ಸ್ವಿಚ್ ಮಾಡ್ಕೊಂಡಿರೋದು.
ಎಸ್, ಹೌದು, ಅದೇ, ಹಾಂ, ಎಸ್.
ಇನ್ನೇನಾದರೂ ಸೊ ಟ್ವೆಂಟಿ ಸಿಕ್ಸ್ ಏನೇನಾದರೂ Resolution ಅಂತ ಏನಾದರೂ ಇದೆಯಾ?
Resolution ಅಂದರೆ ಇದೆ ಸ್ವಲ್ಪ, ಅಂದರೆ ಕರಿಯರ್ ರಿಲೇಟೆಡ್ ಇದೆ.
ಕೆರಿಯರ್ ರಿಲೇಟೆಡ್ ಇದೆ ಅಂತ ಹೇಳಿ.
ಹಾಂ, ಅದೇ ರಿಲೇಟೆಡ್ ಇದೆ, ಅದರಲ್ಲಿ ಹೋಗಬೇಕು.
ಎಸ್, I ಟಿನಾ?
I T ಅಲ್ಲ, mechanical mechanical ಅದೇ.
Mechanical. Yes, thank you sir, thank you.
Welcome, yes,
ಆದಷ್ಟು ಬೇಗ ಆಗಲಿ ಅಂತ ನಾವು ಕೂಡ ಸಕ್ಸಸ್ನ ಕೇಳ್ಕೊಳ್ತೀವಿ.
thank you.
Thank you sir. ಎರಡು ಸಾವಿರದ ಚೆನ್ನಾಗಿತ್ತಾ?
ಚೆನ್ನಾಗಿ ಚೆನ್ನಾಗಿ.
ಸೊ ನಿಮ್ಮ ಲೈಫಲ್ಲಿ ಒಂದೊಳ್ಳೆ ಸಿಹಿ ನೆನಪನ್ನ ಎರಡು ಸಾವಿರದ ಇಪ್ಪತ್ತೈದರನ್ನ ಯಾವುದಾದ್ರೂ ಹೇಳ್ಬೋದಾ?
ನಾವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ, ಅದೇ ನಮ್ಮ ಸಿಹಿ.
ಸಿಹಿ ನೆನಪು ಅಂತ.
ಮನಿ ಕಟ್ಟಿದ್ದೇವೆ, ಮನಿ ಕಟ್ಟಿದ್ದೇವೆ.
ಮನೆ ಕಟ್ಸಿರೋದೇ ಸಿಹಿ ನೆನಪು ಅಂತ ಹೇಳಿ. Congratulations ma'am.
Thank you.
Yes, thank you. ನೋಡಿದ್ರಲ್ಲ, ಬ ನಿಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್ ಅಂತ. ಸೊ ಎರಡು ಸಾವಿರದ ಇಪ್ಪತ್ತೈದು ಮುಗಿತಾ ಬಂತು, ಇನ್ನೇನು ಒಂದು ದಿನ ಇದೆ. ಸೊ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು?
As usual two thousand twenty four ಹೆಂಗಿತ್ತೋ same, ಏನು ಡಿಫ್ರೆನ್ಸ್ ಏನಿರಲ್ಲ ಮೇಡಮ್, ಅದು ನಮ್ಮ ಕೈಯಲ್ಲಿದೆ.
ಸೇಮ್ ಏನಿಲ್ಲ.
ಬಟ್ ನಾನು ಹೇಳ್ಬೇಕಾದ್ರೆ it's up to us ಹೆಂಗೆ ಅಂತ ಅಷ್ಟೆ.
ಹ್ಞೂ ಹೆಂಗೆ ನಾವು ಅದನ್ನ ನೆಕ್ಸ್ಟ್ ಹೆಂಗೆ ಎಕ್ಸೆಪ್ಟ್ ಮಾಡ್ತೀವಿ ಅದ್ರ ಮೇಲೆ ಅಂತ ಹೇಳ್ತೀರಾ.
ಹಾಂ,
ಹಾಗಾದ್ರೆ ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಖುಷಿಯಾಗಿತ್ತ ಅಥವಾ Mix?
Mixture madam. See, it's ಲೈಫಲ್ಲಿ ಡಿಫಿಕಲ್ಟಿನೂ ಬರುತ್ತೆ, ಒಂದೊಂದು ಟೈಮ್ ಹ್ಯಾಪಿನೆಸ್ಸು ಬರುತ್ತೆ. ಸೊ ಅದನ್ನು ನಾವು ಹೆಂಗೆ ತಗೊಂತೀವೋ ಡಿಫಿಕಲ್ಟಿ ಫೇಸ್ ಮಾಡಿ ಹೋಗೋದೇ ಹ್ಯಾಪಿನೆಸ್ ಅಲ್ವಾ?
ಆ್ಯಸ್ ಅ ಯಂಗ್ಸ್ಟರ್ ಈ ಥರ ಚಾಮ್ ಇರಬೇಕು, ಅವಾಗ ಏನು ಬೇಕಾದ್ರೂ ಮಾಡ್ಬೋದು.
ಹೌದು.
ಸೊ ನಿಮ್ಮ ಲೈಫಲ್ಲಿ ಈಗ ಆಲ್ರೆಡಿ ಹೇಳಿರೋ ಹಾಗೆ ಈ ಎರಡು ಸಾವಿರದ ಇಪ್ಪತ್ತೈದಲ್ಲಿ ಒಂದೊಳ್ಳೆ ಸಿಹಿ ನೆನಪನ್ನ ನಮ್ಮ ಹತ್ರ ಶೇರ್ ಮಾಡ್ಕೋಬೋದಾ? The best
ಸಿಹಿ ನೆನಪು ಅಂತ ಸಡನ್ನಾಗಿ ಕೇಳಿದ್ರೆ ಈಗ ಫ್ಲ್ಯಾಶ್ ಆಗ್ತಿಲ್ಲ ಮೇಡಮ್.
ಯಾವ್ದಾದ್ರು ಕಹಿ ನೆನಪು
ಕಹಿ ನೆನಪು ಅಂದರೆ ನನ್ನ ಗ್ರ್ಯಾನಿ ನಾನು ಕಳ್ಕೊಂಡೆ ದಿಸ್, ಅದೊಂದು ಅದಾದ್ರು. ಬಟ್ ಸಿಹಿ ನೆನಪು ಅಂದರೆ ಎವ್ರಿಥಿಂಗ್ ಮೇಡಮ್. ಈಗ ನಾವು ನಾವು ನೆಕ್ಸ್ಟ್ ಡೇ ಈಗ ವೇಕಪ್ ಆಗ್ತೀವಿ ಅಂದರೆ ಅದೇ ನಾವಲ್ಲ ಬೆಸ್ಟ್ ಅಲ್ವಾ?
ಅಲ್ವಾ? The best ಅಂತ ಹೇಳಿದ್ರೆ ನಾವು ಇವಾಗ ಚೆನ್ನಾಗಿದ್ದೀವಿ ಅನ್ನೋದು ಒಂದೇ.
ಹೌದು.
ಸೊ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಾದರೂ Resolution ಅಂತ ಉಂಟಾ?
Resolution ಏನಿಲ್ಲ ಮೇಡಮ್, ಹ್ಯಾಪಿಯಾಗಿರಬೇಕು, ಏನೇ ಡಿಫಿಕಲ್ಟಿ ಬಂದರೂ ಫೇಸ್ ಮಾಡೋದು ಇದು ಇರಬೇಕು ಅಷ್ಟೇ ಮೇಡಮ್.
ಹಾಂ,
ಹಾಂ, thank you thank you madam, thank you, all the best for your vlog.
ಅಷ್ಟೇ ಹೇಳ್ತೀರಾ? Yes, thank you so much. Thank you, thank you so much. Means ಬಂತು, ಹಾಗಾಗಿ ಎಲ್ಲರೂ ಕೂಡ ಹೊರಟರು. ಯಾವುದಂದ್ರೆ ಹುಬ್ಳಿ ಬಸ್ಸು, ಬ್ಯಾಂಗ್ಳೂರ್ ಬಸ್ ಎಲ್ಲ ಬಂದ್ಬಿಡ್ತು. ಜೊತೆಗೆ ಯಾರಾದ್ರೂ ಕೆಳಕ್ಕೆ ಹೋದ್ರು ಕೂಡಲೇ ಮೈಕ್ ಹಿಡಿದ್ರು ಕೂಡಲೇ ಎಲ್ಲರೂ ಎದ್ರುಕೊಂತವ್ರೆ, ಯಾಕೇನೋ ಗೊತ್ತಿಲ್ಲ, ಅಷ್ಟು ಎದುರಿಸ್ಬಿಟ್ಟಿದ್ದೀನ ಅಂತ ನನಗೆ ಅನಿಸ್ತಾ ಇದೆ. ಸೊ ಬನ್ನಿ, ಇನ್ನು ಯಾರಾದ್ರು ಸಿಗ್ತಾರಾ ನೋಡೋಣ. ಯಾರಾದ್ರು ಸಿಕ್ಕಿದ್ರೆ ಮಾತಾಡ್ತೀನಿ, ಇಲ್ಲ ಅಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ಗಂತ ಹೇಳ್ತಾ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you. And ನಿಮ್ಮ ಲೈಫಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಎಷ್ಟು ಸಿಹಿಯಾಗಿತ್ತು, ಜೊತೆಗೆ ನಿಮ್ಮ ಒಂದು ಲೈಫಲ್ಲಿ ಕಹಿ ನೆನಪು ಯಾವುದಾದ್ರೂ ಇದೆಯಾ? ಹಾಗಾದರೆ ಮಿಸ್ ಮಾಡದೆ ಶೇರ್ ಮಾಡಿ. Thank you.